ಹಾಯ್ ಸ್ನೇಹಿತರೆ, welcome to back my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕೌನ್ಸ್ಲಿಂಗ್ ಮತ್ತು ಪ್ರಕ್ರಿಯೆಗೆ ಒಳಗಾಗುವಂಥ ವಿದ್ಯಾರ್ಥಿಗಳ ಯಾವ ಡಿ ಯಾವ ರೀತಿ ಡಾಕ್ಯುಮೆಂಟ್ ಅಥವಾ ಮತ್ತು ಕೌನ್ಸ್ಲಿಂಗ್ ಅಂದರೆ ಏನಿರ್ತದೆ ಮತ್ತು ಅಲ್ಲಿಯ ಒಂದು ಸಿಬ್ಬಂದಿ ವರ್ಗದವರು ಯಾವ ರೀತಿ ಅವರಿಗೆ ಮಾರ್ಗದರ್ಶನ ನೀಡ್ತಾರಂತ ಈ ವಿಡಿಯೋದಾಗ ಒಂದು ತಿಳ್ಕೊಳ್ಳೋಣ. ಸೊ ಈ ವಿಡಿಯೋನ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದ ನಿಯಮಿತಿ ಅಧಿಕೃತವಾಗಿ ಬಂದರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸಹಾಯಕ ಇಂಜಿನಿಯರಿಂಗ್ ಆಗಿರ್ಬೋದು ಮತ್ತು ಕಿರಿಯ ಇಂಜಿನಿಯರ್ ಆಗಿರ್ಬೋದು. ಸೊ ಆ ಒಂದು ಪಿ ಡಿ ಎಫ್ ಮೂಲಕ ಇಲ್ಲಿ ಡಿಫೈನ್ ಮಾಡ್ಕೊತ ಹೋಗೋಣ. ನೇಮಕಾತಿ ಸ್ಥಳ ನಿಯುಕ್ತವಾಗಿ ಕೌನ್ಸಿಲಿಂಗ್ ಅಧಿಸೂಚನೆ ಅಂತಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು ಸಹಾಯಕ ಇಂಜಿನಿಯರ್ ಮತ್ತು ಕಿರಿಯ ಇಂಜಿನಿಯರಿಗೋಸ್ಕರ ಒಂದು ನೋಟಿಸನ್ನು ಹೊರಡಿಸಿದ್ರು. ಸೊ ಅದನ್ನ ಇಟ್ಕೊಂಡು ನಾವು ಈ ಒಂದು ನಮ್ಮ K P T C L ಕಿರಿಯ ಪವರ್ ಮ್ಯಾನ್ ಮತ್ತು ಕಿರಿಯ ಅದು ಸ್ಟೇಷನ್ ಪರಿಚಾರಕ ಅದು ಆಗಿದೆ. ಸೊ ಬಟ್ ಅವೆರಡರದ್ದು ಒಂದು ಕೌನ್ಸಿಲಿಂಗ್ ಯಾವ ರೀತಿ ಆಗ್ತದೆ ಅಂತ ಈ ವಿಡಿಯೋದಾಗ ತಿಳ್ಕೊಳ್ಳೋಣ. ಫಸ್ಟ್ ಆಫ್ ಆಲ್ ಕೌನ್ಸಿಲಿಂಗ್ ಅಂದ್ರೆ ಸಲಹೆ ಅಥವಾ ಮಾರ್ಗದರ್ಶನ ನೀಡ್ತಾರೆ. ಅಂದ್ರೆ ಇಲ್ಲಿ ಸಿಬ್ಬಂದಿಯವರು ಯಾವ ರೀತಿ ಆ ಒಬ್ಬ ವ್ಯಕ್ತಿಗೆ ವೃತ್ತಿಪರ ಸಲಹೆಗಾರ ಮೂಲಕ ಭಾವನಾತ್ಮಕ ಮತ್ತು ಮಾನಸಿಕವಾಗಿ ಬೆಂಬಲ ನೀಡ್ತಾರೆ. ಅಂದರೆ ಇದಕ್ಕೆ ಕೌನ್ಸಿಲಿಂಗ್ ಅಂತಾರೆ. Professional procedure of the providing guidance and support. So ಇಲ್ಲಿ ಈ ಒಂದು ಸಹಾಯಕ ಇಂಜಿನಿಯರಿಂಗ್ದ ಅದನ್ನು ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಆಗಿರುವಂಥ ಒಂದು ಅಧಿಸೂಚನೆ ಪ್ರಕಾರ ಅವರಿಗೆ ಕೌನ್ಸಿಲಿಂಗ್ ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ಕರೀತಾರೆ. ಸೊ ಅದ್ರ ಪ್ರಕಾರ ನೋಡೋಣ ಯಾವ ರೀತಿ ಡಾಕ್ಯುಮೆಂಟ್ ಏನು ಹತ್ತದೆ ಮತ್ತು ಅವ್ರಿಗೆ ಏನು ಯಾವ ರೀತಿ ಹೇಳಿದಾರೆ ಅಂತಂದು. ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮಿತ ನಿಯಮಿತದಲ್ಲಿ ಸಹಾಯಕ ಇಂಜಿನಿಯರ್ ಅಂದ್ರೆ ಸಿವಿಲ್, ಕಿರಿಯ ಇಂಜಿನಿಯರ್ ಸಿವಿಲ್ ಮತ್ತು ಸಹಾಯಕ ಇಂಜಿನಿಯರ್ ವಿದ್ಯುತ್ ಹುದ್ದೆಗಳಿಗೆ ಆಯ್ಕೆಯಾಗಿರುವ ಅಭ್ಯರ್ಥಿಗಳು ಅಂತಿಮ ಆಯ್ಕೆ ಪಟ್ಟಿಯ ಕ್ರಮವಾಗಿ ದಿನಾಂಕ ಮೂವತ್ತು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ಮೂರು, ಮೂರು ಒಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಮತ್ತು ಎಂಟು ಎರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕುಗಳ ಒಂದು K P T C L ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿರ್ತದೆ. ಅಂದ್ರೆ ಅವ್ರದ್ದು ಏನು ಅಂತಿಮ ಆಯ್ಕೆ ಪಟ್ಟಿ ಏನು ಇರ್ತದಲ್ಲ ಆ ಡೇಟ್ ಒಳಗೆ ಒಂದು ಇದ್ರೊಳಗೆ ಅಂದ್ರೆ ಮೂರು ಡೇಟ್ ಕೊಟ್ಟಾರ. ಆ ಮೂರು ಡೇಟ್ ಒಳಗಂದು ಎಚ್ ಕೆದು ಮತ್ತು ನಾನ್ ಎಚ್ ಕೆದು ಈ ರೀತಿ ಒಂದು ಕ್ರಮಬದ್ಧವಾಗಿ ಅವರು ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ ಅಂತ ಹೇಳಿದಾರೆ. ನಮ್ಮದು ಈಗ ಆಲ್ರೆಡಿ ಬರ್ಲಾತವ ಆ ರೀತಿ. ಈಗ ಮೊನ್ನೆ ಚಾಮುಂಡೇಶ್ವರಿದು ಬಂದಿತ್ತು ಮತ್ತು ಅದಕ್ಕಿಂತ ಮೊದಲು ಗುಲ್ಬರ್ಗದ ಬಂದಿತ್ತು. ಸೊ ಅವ್ರಿಗೆ ಈ ರೀತಿ ಅಪ್ಡೇಟ್ ಏನು ಕೆಲವು ದಿನದಲ್ಲಿ ಬರ್ತದೆ. ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆ ಹೊಂದಿದ ಎಲ್ಲ ದಾಖಲಾತಿಗಳು ನೈಜತೆ ಮತ್ತು ಸಿಂಧುತ್ವ ಪ್ರಮಾಣಪತ್ರ ಸ್ಥಿರಗೊಳಿಸಿಕೊಂಡಿರುವ ಅಭ್ಯರ್ಥಿಗಳು ವಿವರ ಮತ್ತು ಅನುಬಂಧ ಒಂದು, ಎರಡು ಮತ್ತು ಮೂರರಲ್ಲಿ ತಿಳಿಸಲಾಗುತ್ತದೆ. ಅಂದರೆ ಇಲ್ಲಿ ಅಂತಿಮ ಆಯ್ಕೆ ಆಗಿರುವಂಥ ಹೊಂದಿರುವ ವಿದ್ಯಾರ್ಥಿಗಳ ದಾಖಲಾತಿಗಳೇನು ನೈಜತೆ ಅಂದ್ರೆ ಈ ನೈಜತೆ ಅಥವಾ ಸಿಂಧುತ್ವವನ್ನು ನಡೀತದೆ. ಅಂದರೆ ನಿಮ್ಮ ಡಾಕ್ಯುಮೆಂಟ್ ಆಗಿರ್ಬೋದು, ನೀವು ಕಲ್ತಿರುವಂಥ ಸ್ಕೂಲ್ಗಳು ಪ್ರತಿಯೊಂದು ಬಂದು ಕೂಡ ಅವರೇ ಚೆಕ್ ಮಾಡುವಂಥ ಸಾಧ್ಯತೆ ಇರ್ತದೆ. ಇದಕ್ಕೆ ಸಿಂಧುತ್ವ ಅಂತ ಕರೀತಾರೆ. ಮತ್ತು ನಿಮ್ಮ ಪೊಲೀಸ್ ವೆರಿಫಿಕೇಷನ್ ಡಾಕ್ಯುಮೆಂಟ್ ಆಗಿರ್ಬೋದು ಪ್ರತಿಯೊಂದು ನೆಕ್ಸ್ಟ್ ಅಪ್ಡೇಟ್ನಲ್ಲಿ ಕೇಳ್ತಿರ್ತಾರೆ.
ಸೊ ಅನುಬಂಧ ಒಂದು ಎರಡು ಮೂರರಲ್ಲಿ ತಿಳಿಸಿರುವ ಅಭ್ಯರ್ಥಿಗಳು ಸ್ಥಳ ನಿಯುಕ್ತ ಹಾಗೂ ನೇಮಕಾತಿ ಆದೇಶ ಜಾರಿಗೊಳಿಸಲು ದಿನಾಂಕ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕೌನ್ಸಿಲಿಂಗ್ ನಡೆಸಲಾಗುತ್ತಿರುವುದರಿಂದ ಸರ್ದಾರಿ ಅಭ್ಯರ್ಥಿಗಳು ತಮ್ಮ ಮೂಲ ಗುರುತಿನ ಚೀಟಿ, ಅಂದ್ರೆ ಈಗ ಆಧಾರ್ ಕಾರ್ಡ್ ಆಗಿರ್ಬೋದು, ವೋಟರ್ I D ಮತ್ತು ನಿಮ್ಮದು ಒಂದು ಗಾಡಿದು ಲೈಸೆನ್ಸ್ ಇದ್ರೂ ನಡೀತದೆ, ಪಾಸ್ಪೋರ್ಟ್ ಅಥವಾ ಪ್ಯಾನ್ ಕಾರ್ಡ್, ಇವು ಯಾವುದೇ ಒಂದು ಗುರುತಿನ ಚೀಟಿ ಇದ್ದರೂ ಚೀಟಿ ಇದ್ದರೂ ಸ್ವದೃಢೀಕೃತ ಮಾಡ್ಕೋಬೇಕಂತ ಹೇಳಿದ್ದಾರೆ. ಈ ಕೆಳಕಂಡ ಸ್ಥಳದಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ತಪ್ಪದೇ ವರದಿಯನ್ನು ಮಾಡ್ಕೊಳ್ಬೇಕಂತ ತಿಳಿಸಿದ್ದಾರೆ. ಅಂದ್ರೆ ಆವಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು ಇಂಜಿನಿಯರ್ದು ಏನಾಗಿತ್ತಲ್ಲ, ಸಹಾಯಕ ಇಂಜಿನಿಯರ್ದು, ಸೊ ಅದು ಈ ಲಿಸ್ಟ್. ಇಲ್ಲಿ ಏನು ಹೇಳ್ತಿದ್ದಾರೆ ಅಂದ್ರೆ ಅವರು, ನಿಮ್ಮದು ಕೌನ್ಸ್ಲಿಂಗ್ ಅಂತ ಅದೊಂದು ಪ್ರಕ್ರಿಯೆನೇ ಬೇರೆ ಆಗ್ತದಂತಲ್ಲ. ಇಲ್ಲಿ ಕೌನ್ಸ್ಲಿಂಗ್ ಒಳಗೆ ನಿಮ್ಮದು ಬರೀ ಒಂದು ಕಾನ್ಫಿಡೆನ್ಸ್ ಮೂಡೋ ಮೂಡಿಸ್ಬೇಕು. ಅಂದ್ರೆ ಒಬ್ಬ ವಿದ್ಯಾರ್ಥಿಗೆ ಏನು ಕೊರತೆ ಇರ್ತದೆ ಅದನ್ನು ತಿಳ್ಕೊಂಡು ಅವಂಗೆ ಕಾನ್ಫಿಡೆನ್ಸ್ ಮೂಡಿಸ್ತಾರೆ ಮತ್ತು ಮಾರ್ಗದರ್ಶನ ನೀಡ್ತಾರೆ, ಕೆಲಸ ಯಾವ ರೀತಿ ಮಾಡ್ಬೇಕು ಅನ್ನೋದು ಕೌನ್ಸಿಲಿಂಗ್ ಹೇಳಿ. ಮತ್ತು ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ಕೂಡ ಸ್ವಲ್ಪ ಮಟ್ಟಿಗೆ ಕೇಳ್ತಾರೆ, ಆ ವೋಟರ್ I D ಏನರ ಒಂದು ಗುರುತಿನ ಚೀಟಿ ಕೇಳ್ತಾರೆ. ಸೊ ಈ ಐಡೆಂಟಿ ಪ್ರೂಫ್ಗೋಸ್ಕರ ಒಂದು ಯಾವ್ದಾರ ಒಂದು ಕೇಳ್ತಾರೆ. ಬಟ್ ನಿಮಗಿಲ್ಲಿ ಸಿಂಧುತ್ವ ತಂದು ನಡೀತದ, ಅದು ಫೈನಲ್ ಆಗಿ ಸಿಂಧುತ್ವ ಅವರೇ ಖುದಾ ಬಂದು ಸ್ಕೂಲ್ಗಳು ಚೆಕ್ ಮಾಡ್ತಾರಂತ ನಮಗೆ ಕೆಲವು ಕಡೆ ಇನ್ಫಾರ್ಮೇಷನ್ ಸಿಕ್ಕದ. ಪೊಲೀಸ್ ವೆರಿಫಿಕೇಷನ್ ಆಗ್ತದೆ, ಪ್ರತಿಯೊಂದು ಅದು ಸಿಂಧುತ್ವ ಒಳಗೆ ಬರ್ತದೆ. ಬಟ್ ಇಲ್ಲಿ ಅವ್ರು ಏನು ಹೇಳಿದಾರೆ ಅಂದ್ರೆ ಸಿಲ್ವರ್ ಜೂಬ್ಲಿ ಕಟ್ಟಡ ಒಂದು ಅಡ್ರೆಸ್ ಕೂಡ ಸುಖ ಮೆನ್ಷನ್ ಮಾಡ್ಯಾರ ಅವರು. ಸಿಲ್ವರ್ ಜೂಬ್ಲಿ ಕಟ್ಟಡ, ರೇಸ್ ಕೋರ್ಸ್ ಕ್ರಾಸ್ ರಸ್ತೆ, ಹೊಸ ಕಾಂಗ್ರೆಸ್ ಪಕ್ಷದ ಕಚೇರಿ ಎದುರು, ಆನಂದರಾವ್ ವೃತ್ತ, ಬೆಂಗಳೂರು. ಅಂದ್ರೆ ಬೆಂಗಳೂರಾಗಿಲ್ಲಿರುವಂಥ ಒಂದು ಮೆಜೆಸ್ಟಿಕ್ ಇದಲ್ಲ, ಅಲ್ಲೇ ಬರ್ತಿರ್ಬೋದು ಇದು. ಸೊ ಅಲ್ಲಿ ಕಿರಿಯ ಸ್ಟೇಷನ್ ಇರುವ ಅಂದ್ರೆ ಕಿರಿಯ ಒಟ್ಟರದು ಕೂಡಿ. ಬಟ್ ಸಹಾಯಕ ಇಂಜಿನಿಯರ್ದು ಕೂಡ ವಿದ್ಯುತ್, ಅದು ಸಿವಿಲ್ಸ್ ಬೇರೆ ಆಗಿರ್ತದೆ, ವಿದ್ಯುತ್ ಕೂಡ ಬೇರೆ ಆಗ್ತದೆ. ಸಿವಿಲ್ಸ್ ಒಳಗೆ ಬೇರೆ ರೀತಿಯಾಗಿರುವಂಥವ್ರು ಒಂದು ಸಿವಿಲ್ ಇಂಜಿನಿಯರಿಂಗ್ ಮುಗಿಸಿರ್ತಾರೆ. ಬಟ್ ಇಲ್ಲಿ ವಿದ್ಯುತ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇವ್ರದ್ದು ಕೂಡ ಅದೇ ಒಂದು ಅಡ್ರೆಸ್ಸಿಗೆ ಬರ್ತದೆ. Number twenty eight race course ಅಂತ ಹಾಕಿದ್ದಾರೆ ಅವ್ರದ್ದು. ಇಲ್ಲಿ ಆಯ್ಕೆ ಆಗಿರುವಂಥ ವಿದ್ಯಾರ್ಥಿಗಳು ಟೋಟಲ್ ಆಗಿ ಬಂದುಬಿಟ್ಟು ಎರಡು ನೂರಕ್ಕಿಂತ ಹೆಚ್ಚು ಜನ ಅದಾರ. ಒಂದು assistant engineer civils non H ಕೆದಾಗ ಇರ್ತದೆ ಇದು. ಪ್ರತಿಯೊಬ್ಬರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸೆಲೆಕ್ಟ್ ಆದವರು ಅವರು. ಸೊ ಈ ರೀತಿ ಒಂದು ಒಂದು ನಮ್ದು ಕೂಡ ಈ ಸದ್ಯದ ಮಟ್ಟಿಗೆ ಒಂದು ಲಿಸ್ಟ್ ಬಂದಿದಲ್ಲ. ಅಂದ್ರೆ ಈಗ ಆಗಿರುವಂಥ ಪ್ರಕ್ರಿಯೆಗಳೊಳಗೆ ಈ ಚಾಮುಂಡೇಶ್ವರಿದು ಆಗ್ಯದ. ಬಟ್ ಅದು ಇನ್ನೂ ಕೆಲವಷ್ಟು ದಿನದಲ್ಲಿ ಫೈನಲ್, ಅಂದ್ರೆ ಈಗ ಅವರು ಬಿಟ್ಟು ತಾತ್ಕಾಲಿಕ ಬಿಟ್ಟಿರ್ತಾರೆ. ಸೊ ಅದು ಫೈನಲ್ ಮೆರಿಟ್ ಲಿಸ್ಟ್ ಅಂತಂದು ಇನ್ನೊಂದು ಟೂ ತ್ರೀ ಡೇಸ್ದಲ್ಲಿ ಬರ್ಬೋದು ಅಂತ ಅನ್ನಿಸ್ತದೆ. ಬಟ್ ಈಗ ಹೆಸ್ಕಾಮ ಮತ್ತು ಮೆಸ್ಕಾಮ್ದು ಇನ್ನು bescom ಅಂತೂ ಡಿಸೆಂಬರ್ದಾಗ ಬರ್ತದೆ. ಹೆಸ್ಕಾಮ ಮೆಸ್ಕಾಮ ಇನ್ನು ಕೆಲವಷ್ಟು ದಿನಗಳೊಳಗೆ ಬರ್ಬೋದು, ಈ ಡೇ ಈ ಮಂತ್ ಎಂಡ್ನಲ್ಲಿ ಬರ್ಬೋದು ಅಂತ ನಮ್ಮ ಅನಿಸಿಕೆ. ನೋಡೋಣ ಏನಾಗ್ತದೆ ಅಂತಂದು. ಆದಷ್ಟು ಇದ್ರ ಬಗ್ಗೆ ಅಪ್ಡೇಟ್ ಕೊಡೋಕೆ ಇಷ್ಟಪಡ್ತೀನಿ. ಸೊ ಇಲ್ಲಿವರೆಗೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನಾ ಯಾವುದೇ ವಿಡಿಯೋ ಮಾಡಿದರೂ ನಿಮಗೆ ಮೊದಲು ನೋಟಿಫಿಕೇಷನ್ ಬರ್ತದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ.